ಗುರುಗಳೇ.
ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಡಗಿ ನೋಳಿರುತಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಮೂರು ಮೊನೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಮೂರು ಮೊನೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಧೀರ ನಿರ್ಗುಣನು ಸಾರ ಸಗುಣದಲ್ಲಿ ತೋರಿ ಅಡಗಿತ ಬ್ಯಾರಾಗಿರುತ್ತಿಗ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಸಾಗುತಿಹವು ದಿವಸ ಬಹುದಿನ ಹೋಗಿ ಮಾಡಿ ವಾಸ, ಸಾಗುತಿಹವು ದಿವಸ, ಬಹುದಿನ ಹೋಗಿ ಮಾಡಿ ವಾಸ. ಯೋಗಿರಾಜ ಶಿಶುನಾಳಧೀಶ ತಾನಾಗಿ ಪರಾತ್ಪರ ಬ್ರಹ್ಮರೂಪನಿಹ. ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ಸರಿಪಾ ಇರು, ನೀನು ಬೆಂಕಿ ಇಡಬಾರ್ದು.
ಯಾಕೆ?
ನಿನ್ನ ಜಾತಿ ಮತವೇ ಬೇರೆ.
ನಾನೇ ಚಿತೆಗೆ ಬೆಂಕಿ ಇಡಬೇಕು ಅಂತ ಗುರುಗಳ ಅಪ್ಪಣೆ ಆಗಿದೆ.
ರಾಮ್ ಭಟ್ರೆ, ಗುರುಗಳ ಅಪ್ಪಣೆ ಆಗಿದೆ ಅಂದ ಮೇಲೆ ನಾವು ಮಾತಾಡೋದಕ್ಕೇನಿದೆ?
ಆಗಿರಬಹುದು, ಆದರೆ ಇದಕ್ಕೆ ಶಾಸ್ತ್ರ ಒಪ್ಪುವುದಿಲ್ಲ.
ಹೌದು, ಇದು ಧರ್ಮ ವಿರುದ್ಧ ಹಾಗೂ ಶಾಸ್ತ್ರ ವಿರುದ್ಧ.
ಹಾಗಾದ್ರೆ ಚಿತೆಗೆ ಬೆಂಕಿ ಇಡ್ಲೇಬಾರ್ದೆ?
ಹಾಗಂತ ನಾವ್ ಹೇಳಿಲ್ವಲ್ಲ, ಅಗ್ನಿ ಸಂಸ್ಕಾರ ಆಗ್ಲೇಬೇಕು.
ಹಾಗಾದ್ರೆ ಅಗ್ನಿ ಸಂಸ್ಕಾರ ಯಾರು ಮಾಡ್ತಾರೆ?
ಗುರುಗಳ ಅಳಿಯ ಇಲ್ವೇ? ಇವ್ರು ಮಾಡ್ಬೋದಲ್ಲ.
ಅಥವಾ ಇವರನ್ನ ಗೋವಿಂದ ಭಟ್ರು ನನ್ನ ಮಗನಿಗೆ ಸಮಾನ ಅಂತ ಹೇಳ್ತಿದ್ರು, ಇವರೇ ಬೆಂಕಿ ಇಡ್ಬೋದು.
ಯಾರೂ ಇಲ್ಲ ಅಂದ್ರೆ ನಾನಿಲ್ವೇ, ನಾನೇ ಇಡ್ತೇನೆ.
ಹೌದು, ಬೆಂಕಿ ಇಡೋದ್ರಲ್ಲಿ ಇವರು ಸಿದ್ಧಹಸ್ತರು.
ಶಂಭಟ್ರೇ.
ಆಯ್ತು, ನಿಮ್ಮೆಲ್ಲಾರ ಇಚ್ಛೆಯಂತೆ ಆಗ್ಲಿ, ತಗೊಳ್ಳಿ.
ಬೆಂಕಿ ಹತ್ಕೊಳ್ತಾ ಇಲ್ಲ.
ಅವ್ರ ಕೈ ಕೊಡ್ರಿ, ತಾವು ತಗೊಳ್ಳಿ.
ಬರ್ತಾ ಇಲ್ಲ.
ಶಾಮಟ್ರೆ, ನಾನಾ?
ರಾಮ್ ಭಟ್ರೆ, ಆಗಿಲ್ಲ, ತಾವು ಪ್ರಯತ್ನ ಮಾಡಿ.
ಶ್ಯಾಮ್ ಭಟ್ರೆ, ಇಷ್ಟು ಜನ ಬೆಂಕಿ ಹಚ್ಚಿದ್ರು ಚಿತೆ ಹತ್ಕೊಳ್ಳಿ ಇಲ್ವಲ್ಲ?
ಅಲ್ಲ ರೀ, ನೀವು ನಾವು ಸೇರಿ ಎಷ್ಟು ಮನೆಗಳಿಗೆ ಬೆಂಕಿ ಹಚ್ಚಿದ್ದೀವಿ, ಭಗ್ಗಂತ ಉರಿತು. ಹಾಳಾದಿದ್ ಯಾಕೆ ಉರಿತಾ ಇಲ್ಲ?
ಸೌದೆ ಹಸಿ ಇದ್ರೂ ಇರ್ಬೋದು.
ಶ್ಯಾಮ್ ಭಟ್ರೆ,
ಈಗ ಯಾವ ಹಾಳಾದ ಯೋಚನೆ ಬಂತು?
ಹಾಗಲ್ಲ ರೀ, ಕಟ್ಟಿಗೆ ಹಸಿ ಇದ್ರೂ ಇರಬಹುದು. ಶರೀಫನ ಕಡೆಯಿಂದಲೇ ಬೆಂಕಿ ಹಚ್ಚಕ್ ಹೇಳೋಣ.
ಅವ್ರು ಹಚ್ಚೇ ಬಿಟ್ರೆ?
ಅವರಪ್ಪನಿಂದಲೂ ಸಾಧ್ಯವಿಲ್ಲ.
ಹೌದಾ? ಅದು ನೋಡೇ ಬಿಡೋಣ.
ಶರೀಫ, ನೀನೇ ಬೆಂಕಿ ಹಚ್ಚಪ್ಪ.
ಬೇಡಿ, ಅದು ನೀವೇ ಇಟ್ಕೊಳ್ಳಿ. ಚಿತೆಗೆ ಬೆಂಕಿನ ನಾನು ಹಾಗೇ ಹಚ್ತೀನಿ. ಹೌದು.
ಓಂ ನಮೋ ಗುರುನಾಥ ಗೋವಿಂದ. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಓಂ ನಮೋ ಗುರುನಾಥ ಗೋವಿಂದ. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್.
ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಧೀರಸ್ತತ್ರ ನ ಮುಹ್ಯತಿ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ. ಅವ್ಯಕ್ತನಿಧನಾನ್ಯೇವ ನ ತ್ವಂ ಶೋಚಿತುಮರ್ಹಸಿ. ನ ತ್ವಂ ಶೋಚಿತುಮರ್ಹಸಿ. ನ ತ್ವಂ ಶೋಚಿತುಮರ್ಹಸಿ.